Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವತ್ತು ಗಣಪನಿಗೆ ಪ್ರಿಯವಾಗಿರುವಂತಹ ಮೋದಕನ ಮಾಡ್ತಾಯಿದ್ದೀನಿ. ವಾಪಲ್ಲಿ ಬೇಯಿಸಿರುವಂತಹ ಮೋದಕನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಪಾತ್ರೆಗೆ ಒಂದು ಬೌಲ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಆಪ್ಷನಲ್ಲು. ನೀರು ಕುದಿ ಬರ್ತಾಯಿದೆ. ಇವಾಗ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ಹಾಕುವಾಗ ಕೈ ಬಿಡದೆ ಈ ಥರ ತಿರುಗಿಸ್ತಾನೆ ಹಾಕ್ತಾ ಇರಬೇಕು, ಇಲ್ಲಾಂದರೆ ತುಂಬ ಗಂಟು ಗಂಟು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ನೋಡಿ ಹಾಕ್ಕೊಳ್ಳಿ. ಒಂದು ಬೌಲಿಗೆ ನಾನು ಒಂದು ಬೌಲಷ್ಟು ನೀರನ್ನು ಹಾಕಿದ್ದೀನಿ. ನೀವು ಹೆಚ್ಚು ಒಂದು ಸ್ವಲ್ಪ ಹಾಕ್ಕೋಬೋದು. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ವಾಪಲ್ಲೇ ಇಡ್ತಾಯಿದ್ದೀನಿ. ಇವಾಗ 5 ನಿಮಿಷ ಆಗಿದೆ ನೋಡಿ. ಇವಾಗ ಒಂದು ದೊಡ್ಡ ಪ್ಲೇಟಿಗೆ ನಾನು ಇದನ್ನು ವಾಪಲ್ಲೇ ಬೇಯಿಸಿರುವಂಥ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬ ಸುಡ್ತಾ ಇರುತ್ತೆ. ಈ ಥರ ಹಂಗೈ ಸಾಯದಿಂದ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಕರೆಕ್ಟಾಗಿ ನಾದ್ಕೊಂಡ್ರೆ ಮಾತ್ರ ಮೋದಕ ತುಂಬ ಚೆನ್ನಾಗಿ ಬರುತ್ತೆ. ಗಂಟು ಗಂಟು ಇರುತ್ತೆ, ಹಂಗಾಗಿ ಚೆನ್ನಾಗಿ ನಾದ್ಕೋಬೇಕು ಈ ಥರ ಚಪಾತಿ ಹದದಲ್ಲಿ. ಇವಾಗ ನಾನು ಸ್ಟಫಿಂಗ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದು ದೊಡ್ಡ ಬೌಲಿಗೆ ಒಂದು ಬೌಲ್ ಆಗೋಷ್ಟು ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಇವಾಗ ಟೇಸ್ಟಿಗೆ ಅನುಗುಣವಾಗಿ, ಸ್ವೀಟಿಗೆ ಅನುಗುಣವಾಗಿ ಬೆಲ್ಲನ ಹಾಕ್ತಾಯಿದ್ದೀನಿ ಸ್ವಲ್ಪ. ಇವಾಗ ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಈ ಎಳ್ಳು ಮತ್ತು ಗಸಗಸೆ ಹುರಿದು ತೊಗೊಂಡಿದ್ದೀನಿ. 2 ಸ್ಪೂನ್ ಎಳ್ಳು, 1 ಸ್ಪೂನ್ ಗಸಗಸೆನ ಹುರಿದು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಇದ್ದೀನಿ ಸ್ಟಫಿಂಗ್ನ. ಎಕ್ಸ್ಟ್ರಾ ಮತ್ತೇನೂ ಹಾಕಬಾರ್ದು, ತುಂಬಾ ಚೆನ್ನಾಗುತ್ತೆ. ಈ ಥರ ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೋಬೋದು ಸ್ಟಫಿಂಗ್ನ. ಬೆಲ್ಲ ಕರಗಿಸ್ಬೇಕು ಏನೂ ಇಲ್ಲ, ಇದು ವಾಪಲ್ಲೇ ಬೇಯಿಸ್ತೇವೆ, ಹಾಗಾಗಿ ಏನೂ ಆಗಲ್ಲ. ನಾನು ಸಣ್ಣಗೆ ಪುಡಿ ಮಾಡಿರುವಂಥ ಬೆಲ್ಲನ ಹಾಕಿರೋದು ಅಷ್ಟೇ. ಇವಾಗ ಮೋದಕ್ ಮೋಲ್ಡನ್ನು ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ, ಈ ಥರ ಕರೆಕ್ಟಾಗಿ ತೆಳ್ಳಗೆ ಈ ಥರ ಎಲೆಯನ್ನು ಆ ಕಡೆ ಈ ಕಡೆ ಹಚ್ಚಿ ತೊಗೋಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಚ್ಚಿ ತೊಗೋಬೇಕು. ಇವಾಗ ಇದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಸ್ಟಫಿಂಗ್ನ ಹಾಕಬೇಕು. ನೋಡಿ, ಈ ಥರ ಫ್ರೆಶ್ ಮಾಡಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದನ್ನು ಕ್ಲೋಸ್ ಮಾಡಬೇಕು. ಸ್ವಲ್ಪ ಈ ಥರ ಮಾಡಿಕೊಂಡು ಕ್ಲೋಸ್ ಮಾಡಿ ಎಕ್ಸ್ಟ್ರಾ ಇರೋದನ್ನು ಹಿಟ್ಟನ್ನು ಈ ಥರ ತಕ್ಕೊಂಬಿಟ್ರೆ ಆಯಿತು. ನೋಡಿ, ಈ ಥರ ತುಂಬ ಬೇಗ ರೆಡಿ ಆಗುತ್ತೆ. ನಾನು ಇನ್ನೊಂದು ಸ್ಟೆಪ್ಪನ್ನು ತೋರಿಸ್ತಿದ್ದೀನಿ. ಇದು ಒಂದು ಸ್ಟೆಪ್ಪು, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದು ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ಥರ ನೋಡಿ, ಈ ಥರ ಸ್ಟೆಪ್ಪನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ಇನ್ನೊಂದನ್ನು ಮಾಡಿ ತೋರಿಸ್ತೀವಿ ನೋಡಿ. ಈ ಥರ ಪುರಿ ಶೇಪಲ್ಲಿ ಮಾಡಿಕೊಂಡು ಈ ಸೈಡ್ ಇಟ್ಟು ನೋಡಿ, ಈ ಸೈಡು ಒಂದು ಸ್ವಲ್ಪ ಹಾಕಿ ಸ್ಟಫಿಂಗ್ನ, ಈ ಸೈಡು ಒಂದು ಸ್ಟಫಿಂಗ್ನ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ, ತುಂಬ ಹಾಕಕ್ಕೆ ಹೋಗ್ಬಿಡಿ, ಎಲ್ಲ ಹೊರಗೆಲ್ಲ ಬಿದ್ದು ಬೀಳುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಕ್ಲೋಸ್ ಮಾಡಿ ಕರೆಕ್ಟಾಗಿ ಎಕ್ಸ್ಟ್ರಾ ಇರೋದನ್ನು ಈ ಥರ ತೆಗೆದು ಇಡ್ತಾಯಿದ್ದೀನಿ. ಕರೆಕ್ಟಾಗಿ ಇದನ್ನು ಕ್ಲೋಸ್ ಮಾಡಿ ಇವಾಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಪ್ರತಿಯೊಂದು. ಇವಾಗ ಮತ್ತೊಂದನ್ನು ಮಾಡಿ ತೋರಿಸ್ತಾಯಿದ್ದೀನಿ ನೋಡಿ. ನೋಡಿ, ಎಕ್ಸ್ಟ್ರಾ ಇರೋದನ್ನು ಈ ಥರ ತೆಗಿತಾ ಇದ್ದೀನಿ. ಸ್ವಲ್ಪ ಪ್ರೆಶ್ ಮಾಡಿ ಈ ಥರ ಕ್ಲೋಸ್ ಮಾಡಿ ತೊಗೊಂಡ್ರೆ ಆಯಿತು. ಇವಾಗ 5 ಮೋದಕ ರೆಡಿಯಾಗಿದೆ. ಇವಾಗ ವಾಪಲ್ಲಿ ಬೇಯಿಸ್ತಾ ಇದ್ದೀನಿ. ನೀವು ಬೇಕಂದರೆ ಬಾಳೆ ಎಲೆ ಅಥವಾ ಅರಿಶಿನ ಎಲೆಯಲ್ಲಿ ಇಟ್ಟು ವಾಪಲ್ಲೇ ಬೇಯಿಸ್ಬೋದು. ನಾನು ಹಾಗೆ ಮಾಡ್ತಾಯಿದ್ದೀನಿ. ಗಣಪನಿಗೆ ನೈವೇದ್ಯಕ್ಕೋಸ್ಕರ 5 ನಾನು ಮಾಡಿರೋದು. ಇವಾಗ ವಾಪಲ್ಲಿ ಬೇಯಿಸ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ವಾಪಲ್ಲೇ ಇಡ್ತಾಯಿದ್ದೀನಿ ನೋಡಿ. ಇವಾಗ 5 ನಿಮಿಷ ಆಗಿದೆ. ಇವಾಗ ತೆಗಿತಾ ಇದ್ದೀನಿ ನೋಡಿ. ಇವಾಗ ಬೆಲ್ಲ ಕರಗಿಸಿ ಹಾಕೋ ಬದಲು ಈ ಥರ ಹಾಕಿ ಸ್ಟಫಿಂಗ್ ಹಾಕಿದರೆ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನಾವು ವಾಪಲ್ಲೇ ಬೇಯಿಸಿರ್ತೀವಿ, ಹಾಗಾಗಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಗಣಪನಿಗೆ ಪ್ರಿಯವಾಗಿರುವಂತಹ ಮೋದಕ ರೆಡಿಯಾಗಿದೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಗಣಪನಿಗೆ ಪ್ರಿಯ ಆಗಿರುವಂತಹ ಮೋದಕ ರೆಡಿಯಾಗಿದೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.